ವಿವಿಧ ಬೇಡಿಕೆಗಳನ್ನು ಇಟ್ಕೊಂಡು ಸಾರಿಗೆ ಸಮಿತಿ ಜಂಟಿ ಕ್ರಿಯಾ ಸಮಿತಿ ಒಂದು ಪ್ರತಿಭಟನೆಯನ್ನು ಕೈಗೊಂಡಿತ್ತು. ಇದಕ್ಕೆ ಹೈಕೋರ್ಟ್ ಸದ್ಯಕ್ಕೆ ಒಂದು ಬ್ರೇಕ್ ಹಾಕುವಂಥ ಕೆಲಸವನ್ನು ಮಾಡಿದೆ. ನಮ್ಮ ಜೊತೆಗೆ ಸಾರಿಗೆ ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷರಾಗಿರುವಂತಹ ಅನಂತ್ ಸುಬ್ಬರಾವ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಇದೀಗ ಕೋರ್ಟು ಮಧ್ಯಂತರ ಆದೇಶವನ್ನು ಕೊಟ್ಟಿದೆ, ಸ್ಟ್ರೈಕನ್ನು ಕೈಬಿಡಿ ಅಂತೇಳಿ. ಯಾವ ರೀತಿಯಾಗಿದೆ ಸರ್ ನಿಮ್ಮ ನಡೆ?
ಇವಾಗ ನಮ್ಮ ವಕೀಲರು ನಿನ್ನೆ ಕೋರ್ಟ್ಗೆ ಹೋಗಿರಲಿಲ್ಲ, ನಮಗೆ ಗೊತ್ತಿರಲಿಲ್ಲ. ಇವತ್ತು ನಿನ್ನೆ ಕೋರ್ಟ್ ಆರ್ಡ್ರು ರಿಟ್ ಪಿಟಿಷನ್ ನಮಗೆ ಸರ್ವಾಯಿತು ರಾತ್ರಿ. ನನಗೆ KSRTC staff and workers federation ವಕೀಲರು ಕೊಟ್ಟು ಇವತ್ತು ಅವ್ರು ವಕಾಲತ್ತು ಹಾಕಿ ಕೋರ್ಟ್ ಮುಂದೆ ನಮ್ಮ ಪರವಾಗಿ ಏನು ವಾದ ಮಂಡಬೇಕು ಎಲ್ಲ ಮಂಡಿಸಿದ್ದಾರೆ. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಜಾಯಿಂಟ್ ಆ್ಯಕ್ಷನ್ ಕಮಿಟಿ ಕೊಟ್ಟಿರೋದು, ಅದರಿಂದ ಫೆಡರೇಷನ್ ಎಲ್ಲ ಕರೆಕ್ಟ್.
ಸರ್, ಈಗ ಇವತ್ತು ಕೋರ್ಟಲ್ಲೂ ಪ್ರಮುಖವಾಗಿ ಚರ್ಚೆ ಆಗಿದ್ದು, ನಿನ್ನೆ ಅವರಿಗೆ ನೋಟಿಸನ್ನು ಕೊಟ್ಟಿದ್ವಿ, ಆದರೂ ಸ್ಟ್ರೈಕನ್ನು ಮುಂದುವರಿಸಿರುವಂಥದ್ದು ಸರಿಯಲ್ಲ, ಯಾಕೆ ನ್ಯಾಯಾಂಗ ನಿಂದನೆ ಕೇಸನ್ನು ಅವ್ರ ಮೇಲೆ ಹಾಕಬಾರ್ದು ಅನ್ನುವಂತಹ ಒಂದು ಪ್ರಶ್ನೆಯನ್ನು ಹೈಕೋರ್ಟು ಎತ್ತಿದೆ ಸರ್.
ಇಲ್ಲ, ಅದಕ್ಕೆ ನಮ್ಮ ವಕೀಲರು ಜವಾಬು ಕೊಟ್ಟಿದ್ದಾರೆ. ಜಾಯಿಂಟ್ ಆ್ಯಕ್ಷನ್ ಕಮಿಟಿಗೆ ನೋಟಿಸ್ ಬಂದಿಲ್ಲ, ಬರೀ ಫೆಡರೇಷನ್ಗೆ ಬಂದಿದೆ. It is one of the constituent of that. ಆದ್ದರಿಂದ ಕೋರ್ಟ್ ಆರ್ಡ್ರ್ ಏನಿದೆ ಅದನ್ನು ಇವಾಗ ಜಾರಿ ಮಾಡಿದ್ವಿ. ಅಂದರೆ ನಿಮ್ಮ ತಕ್ಷಣ ಎಲ್ಲರೂ ಕೆಲಸಕ್ಕೆ ಹೋಗಿ ಅಂತ ಕರೆ ಕೊಟ್ಟಿದ್ದೀವಿ. ಮತ್ತು ಈ ಸಂದರ್ಭ ಉಪಯೋಗಿಸ್ಕೊಂಡು ಸರ್ಕಾರ ನಮ್ಮನ್ನು ಕರೆದು ಮಾತುಕತೆ ಮಾಡಿ ಸಮಸ್ಯೆ ಇತ್ಯರ್ಥ ಮಾಡಿ ಅಂತ ಕೇಳ್ಕೊ.
ಸರ್, ಈಗ ಕೋರ್ಟು ಆಗಸ್ಟ್ 7ಕ್ಕೆ ಅರ್ಜಿಯನ್ನು ಮುಂದೂಡಿಕೆ ಮಾಡಿದೆ. ಸೊ ನಿಮ್ಮ ಸ್ಟ್ರೈಕು ಇವತ್ತಿಗೆ ಸ್ಟಾಪ್ ಆಗುತ್ತಾ ಅಥವಾ ಹೇಗೆ ಏನು ಅಂತ?
ಇಲ್ಲ, ನೆಕ್ಸ್ಟು 7ನೇ ತಾರೀಕುವರೆಗೂ ನಾವು ಸಸ್ಪೆಂಡ್ ಮಾಡಿದ್ದೀವಿ. ಕೋರ್ಟ್ಲಿ ಏನಾಗುತ್ತೆ ನೋಡ್ತೀವಿ. ಸಪೋಸಿಂಗ್ ಸರ್ಕಾರ ಮಾತುಕತೆ ಕರೀತು, ನೋ ಪ್ರಾಬ್ಲಮ್. ಅಥವಾ ಕೋರ್ಟ್ ಡೈರೆಕ್ಷನ್ ಕೊಡ್ತು ಗೌರ್ಮೆಂಟ್ಗೆ ಮಾತಾಡಿ ಅಂತ, ನೋ ಪ್ರಾಬ್ಲಮ್. ಅದನ್ನು will see what is going to happen.
Sir, ಈಗ ಅರಿಯರ್ಸ್ ವಿಚಾರದಲ್ಲಿ ಸರ್ಕಾರ ನಾನು ಕೊಡಲ್ಲ ಅಂತ ಇದೆ, ನೀವು ಬಿಡಲ್ಲ ಅಂತಿದ್ದೀರಾ. ಯಾಕೆಂದರೆ ಕರೋನಾ ಟೈಮಲ್ಲಿ ಇರುವಂಥದ್ದು, ಆ ಟೈಮಲ್ಲಿ ಸಂಸ್ಥೆ ನಡೆಸಿರುವಂಥದ್ದೇ ಕಷ್ಟ. ಸೊ ಈಗ ಅದನ್ನು ಕೇಳ್ತಿದ್ದಾರೆ, ನಮ್ಮ ಕೈಲಿ ಕೊಡೋಕೆ ಆಗೋದಿಲ್ಲ ಅನ್ನುವಂಥ ಒಂದು ಮಾತನ್ನು ಸರ್ಕಾರ ಹೇಳ್ತಾ ಇದೆ. ನೀವು ಆ ಪಟ್ಟನ್ನು ಬಿಡ್ತಾ ಇಲ್ಲ, ಮುಂದೆ ಏನು ಅಂತ ಸರ್?
ಇಲ್ಲ, ಇವಾಗ ಸರ್ಕಾರ 4ನೇ ಜುಲೈ ಏನೂ ಕೊಡಲ್ಲ ಅಂತು, ಆದರೆ 4ನೇ ಆಗಸ್ಟು 14 ತಿಂಗಳದ್ದು ಕೊಡ್ತೀವಿ ಇತ್ತು. ಪ್ರೋಗ್ರೆಸ್ ಹೌದು ಅಲ್ವೋ ಅದು? ಅದರಿಂದ ಅದೇ ರೀತಿ 38 ತಿಂಗಳು ಮಾಡಿಸ್ತೀವಿ, 38 ತಿಂಗಳು.
ವಿಶ್ವಾಸ ಇದೆಯಾ ಸರ್ ನಿಮಗೆ 38 ತಿಂಗಳೂ ನಮ್ಮ ಅಂದರೆ ಸರ್ಕಾರ ಕೊಡುವಂಥ ಸಾಧ್ಯತೆ ಇದೆ ಅಂತೇಳಿ ಭರವಸೆ ಇದೆಯಾ?
ಒಂದೇನೆಂದರೆ ಭರವಸೆ ಮೇಲೆ ನಾವು ಬದುಕಿರೋದು. 38 ತಿಂಗಳು ಅರಿಯರ್ಸ್ ಕೊಡಬೇಕು, 1/1/24ರಿಂದ ವೇತನ ಹೆಚ್ಚಳ ಆಗಬೇಕು, ಈ ಬೇಡಿಕೆಗಳೆಲ್ಲ ಇವೆ. ಆದ್ದರಿಂದ ಚರ್ಚೆ ಆಗುತ್ತವೆಲ್ಲ. We wait and see.
ಇವತ್ತು ಮುಷ್ಕರದಲ್ಲಿ ಯಾರ್ಯಾರು ಭಾಗಿಯಾಗಿದ್ರು ಅವ್ರ ಮೇಲೆ ಯಾಕೆ ಆ್ಯಕ್ಷನನ್ನು ತೆಗೆದುಕೊಳ್ಬಾರ್ದು ಅನ್ನುವಂತಹ ಒಂದು ಪ್ರಶ್ನೆನ ಹೈಕೋರ್ಟ್ ಎತ್ತಿದೆ ಸರ್. ಸೊ ರಾಜ್ಯ ಸರ್ಕಾರಕ್ಕೆ ಅವ್ರ ವಿರುದ್ಧ ನೋಟಿಸ್ ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಅಂತಹ ನೌಕರರ ವಿಚಾರದಲ್ಲಿ ಜಂಟಿ ಕ್ರಿಯಾ ಸಮಿತಿ ಯಾವ ನಿಲುವನ್ನು ಕೈಗೊಳ್ಳುತ್ತೆ?
ಒಂದು ನಾವು ಸ್ಪಷ್ಟವಾಗಿ ತಮ್ಮ ಮೂಲಕ ಮ್ಯಾನೇಜ್ಮೆಂಟ್ ಕೇಳ್ತೀವಿ, ನೀವು ಕೆಲಸಕ್ಕೆ ಬರಲಿಲ್ಲ ಅಂತ ಕಂಪ್ಲೇಂಟ್ ಮಾಡಿದ್ರಿ, ಕೆಲಸಕ್ಕೆ ಹೋಗಿ ನಾವು ಹೇಳಿದ್ವಿ. ಬಂದರೆ ಮರ್ಯಾದೆಯಾಗಿ ಎಲ್ಲರೂ ಕೆಲಸಕ್ಕೆ ತಗೊಳ್ಳಿ, ಯಾವ ಶಿಸ್ತಿನ ಕ್ರಮಗಳು ತಗೋಬೇಡಿ, ಅಥವಾ ಅಂಥ ದೊಡ್ಡ ಡ್ಯಾಮೇಜ್ ಏನಾಗಿಲ್ಲ ನಿಮಗೆ.
ಕೋರ್ಟ್ ಆರ್ಡರ್ ಮಾಡಿಸಿದ್ರೆ ಅದರ ಪ್ರಕಾರ ವಾಪಸ್ ಮುಂದೆ ಹಾಕಿದ್ದೇವೆ. ಆದ್ದರಿಂದ ಯಾವುದೇ ಶಿಸ್ತಿನ ಕ್ರಮ ತಗೋಬೇಡಿ ಅಂತ. ಹಾಗೇನಾದ್ರು ಅವ್ರು ಕೈ ಹಾಕಿದರೆ ನಾವು ಚಳುವಳಿನ ಶುರು ಮಾಡ್ತೀವಿ. ಮತ್ತು
ಸರ್, ಕೊನೆಯದಾಗಿ ಸರ್, ಸಿಎಂಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಯಾಕೆಂತಂದರೆ ನಿಮ್ಮ ಬೇಡಿಕೆಗಳನ್ನು, ಬಹುತೇಕ ಬೇಡಿಕೆಗಳನ್ನು ಈಡೇರಿಸೋಕ್ಕೆ ಸರ್ಕಾರ ಮುಂದಾಗಿಲ್ಲ. ಸೊ ಅಂತಿಮವಾಗಿ ಸಿಎಂಗೆ ಯಾವ ವಿಚಾರವನ್ನು ಅಥವಾ ಏನು ಮನವಿ ಮಾಡ್ತೀರಾ ಅಂತ?
ನಾನು CM ಅವ್ರಿಗೆ ಮನವಿ ಮಾಡೋದು, ಪುನಃ ನೆಗೋಸಿಯೇಷನ್ ಸ್ಟಾರ್ಟ್ ಮಾಡಿ. ಇವಾಗ ನಿಮ್ಮಲ್ಲಿ ಹಲವಾರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಈ strike ಎಲ್ಲ ಕ್ಲಿಯರ್ ಮಾಡಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮೆಜಾರಿಟಿ ಆಫ್ the ಜನ ಇವತ್ತು ಸ್ಟ್ರೈಕಲ್ಲಿ ಭಾಗವಹಿಸಿ ಮೆಸೇಜ್ ಸರ್ಕಾರಕ್ಕೆ ಕೊಟ್ಟಿದ್ದಾರೆ, ನಮ್ಮನ್ನು ಒಡೆಯುವಂಥ ತಂತ್ರ ಫಲಿಸೋದಿಲ್ಲ. ಆದ್ದರಿಂದ ನಮ್ಮ ಜಂಟಿ ಕ್ರಿಯಾ ಸಮಿತಿಯನ್ನು ಕರೆದು ಮಾತುಕತೆ ಮಾಡಿ ಡಿಮಾಂಡ್ಗಳೆಲ್ಲ ಬಗೆಹರಿಸಿ ಮಾತುಕತೆ ಮೂಲಕ ಕೈಗಾರಿಕಾ ಶಾಂತಿ ಒಂದು ನೆಲೆಸೋ ಹಾಗೆ ಅವಕಾಶ ಕೊಡಿ ಅಂತ ಕೇಳ್ಕೊಳ್ತೇನೆ.
ಇದಿಷ್ಟು ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷರಾಗಿರುವಂತಹ ಅನಂತ್ ಸುಬ್ಬರಾವ್ ಹೇಳ್ತಾ ಇರುವಂತಹ ಮಾತು. ಕ್ಯಾಮರಾ ಪರ್ಸನ್ ಪೃಥ್ವಿರಾಜ್ ಜೊತೆ Ullasa Kirvase, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.